ಸಮಗ್ರ ಆರೋಗ್ಯ ತಪಾಸಣಾ ಶಿಬಿರ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲಾ ಆವರಣದಲ್ಲಿ ಸಮಗ್ರ ಆರೋಗ್ಯ ತಪಾಸಣಾ ಶಿಬಿರ ಜೊತೆಗೆ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಸಾರ್ವಜನಿಕವಾಗಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಕ್ಷಯರೋಗ ನಿರ್ಮೂಲನೆ ಬಗ್ಗೆ ಮನವರಿಕೆಯನ್ನ ಮಾಡ್ತಾ ಕೆಪಿಸಿಸಿ ರಾಜ್ಯ ಅಲ್ಪಸಂಖ್ಯಾತ ಉಪಾಧ್ಯಕ್ಷ ಹಾಗೂ ಉಪಕಾರ ಗ್ರೂಪ್ನ ಮಾಲೀಕರಾದಂತಹ ಅಬ್ದುಲ್ ಖಾನ್ ರವರ 43ನೇ ಜನ್ಮದಿನವನ್ನು ಆಚರಿಸಿಕೊಂಡಿದ್ದಾರೆ. ಜೀವನದಲ್ಲಿ ಸಹಾಯ ಮಾಡಬೇಕು, ನಾವೆಲ್ಲರೂ ಒಂದು ಎಂಬ ಭಾವನೆಯಲ್ಲಿ ಬದುಕಿದರೆ ಜಗತ್ತೇ ಸುಂದರವಾಗಿರುತ್ತೆ ಎಂದು ಮಾತನಾಡಿದ ಅವರು,
ಎಲ್ಲರಿಗೂ ನಮಸ್ಕಾರ. ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಸಾಯೋದಂತೂ ಸಹಜ. ಆದರೆ ಜೀವಂತ ಇದ್ದಾಗ ನಾವು ಇಟ್ಟಂತ ಸಮಾಜಕ್ಕೆ ಏನು ಮಾಡಿದ್ವಿ ಅನ್ನೋದೇ ಗುರುತರವಾದ ಒಂದು ಇದಾಗುತ್ತೆ. ಆ ರೀತಿಯಲ್ಲಿ ಅಬ್ದುಲ್ಲಾ ಖಾನ್ ಅವರು ತಮ್ಮ ಹುಟ್ಟುಹಬ್ಬವನ್ನ ಕೇಕ್ ಕಟ್ ಮಾಡೋದ್ರ ಮೂಲಕ ಆಗಲಿ ಅಥವಾ ತಮ್ಮ ಕುಟುಂಬದ ಸದಸ್ಯರೊಂದಿಗಾಗಲಿ ಕಾಲ ಕಳಿಬೋದಾಯಿತು. ಆದರೆ ಇವತ್ತು ಅವರ ಒಂದು ಸಮಾಜ ಮುಖ, ಸಮಾಜ ಸೇವೆಯ ಒಂದು ಗುರುತಾಗಿ ಈ ಶಾಲೆಯಲ್ಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ತಜ್ಞ ವೈದ್ಯರ ಮತ್ತು ಎಲ್ಲ ಸಾರ್ವಜನಿಕರ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡು ನಮಗೆಲ್ಲ ಮಾದರಿಯಾಗಿದ್ದಾರೆ. ಯಾಕೆ ಅಂತಂತಂದ್ರೆ ಸಮಾಜ ನಾವೇನಿರ್ತೀವಿ, ಸಮಾಜ ನನ್ಗೇನ್ ಮಾಡಿದೆ ಅನ್ನೋದಕ್ಕಿಂತನೂ ಸಮಾಜಕ್ಕಾಗಿ ನಾವೇನಾದ್ರು ಮಾಡಿದೀವಿ ಅನ್ನೋದೇ ನಮ್ಮ ಜೀವನದ ಒಂದು ಧ್ಯೇಯೋದ್ದೇಶ ಆಗಬೇಕು.
ಇವತ್ತು ಈ ಭಾಗದ ನಗರಸಭಾ ಸದಸ್ಯರು ಮತ್ತು ಕೆಪಿಸಿಸಿ ಅಲ್ಪಸಂಖ್ಯಾತ ಘಟಕದ ರಾಜ್ಯ ಉಪಾಧ್ಯಕ್ಷರಾದಂತಹ ಶ್ರೀಯುತ ಅಬ್ದುಲ್ಲಾ ಖಾನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಏನು ಈ ಭಾಗದ ಜನರಿಗೆ ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತು ತಾಲೂಕು ಆರೋಗ್ಯ ಇಲಾಖೆ ಕಡೆಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಎಲ್ರಿಗೂ ಆಯೋಜಿಸಿದ್ದಾರೆ. ಒಂದು ಉತ್ತಮವಾದಂತಹ ಕೆಲಸ ಅಂತ ಅನ್ಬೋದು. ಯಾಕೆಂದ್ರೆ ಈಗಿನ ಒಂದು ಸಮಾಜದಲ್ಲಿ ಕೇವಲ ನಮ್ಮ ಒಂದು ಆರೋಗ್ಯ ಚೆನ್ನಾಗಿದ್ರೆ ಸಾಕು, ಬೇರೆಯವ್ರದ್ದು ಏನಾದ್ರೂ ಆಗ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಎಷ್ಟೋ ಜನ ಯೋಚನೆ ಮಾಡ್ತಾರೆ. ಅಂತ ಒಂದು ಸಮಯದಲ್ಲಿ ಅಬ್ದುಲ್ಲಾ ಖಾನ್ ರವರ ಒಂದು ದೂರದೃಷ್ಟಿ ಏನು ಎಲ್ಲ ಈ ಭಾಗದ ಮಕ್ಕಳಿಗೆ ಒಂದು ಆರೋಗ್ಯ ತಪಾಸಣೆ ಮಾಡಿಸೋ ನಿಟ್ಟಿನಲ್ಲಿ, ಅವರ ಆರೋಗ್ಯದ ಕುರಿತು ಹೆಚ್ಚಿನ ಜಾಗೃತಿ ಮಾಡಿಸೋ ನಿಟ್ಟಿನಲ್ಲಿ ಅವರ ಒಂದು ಈ ಒಂದು ಕಾರ್ಯ ತುಂಬಾ ಅಚ್ಚುಮೆಚ್ಚಾಗಿದೆ.
ಹಬ್ಬ ನಿಮಿತ್ತ ಈ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿರೋದು ತುಂಬಾ ಸಂತೋಷದ ವಿಷಯ. ಆರೋಗ್ಯವೇ ಭಾಗ್ಯ. ಆರೋಗ್ಯನೇ ಇಲ್ಲದೆ ನಾವೇನು ಮಾಡೋಕ್ಕಾಗೋದಿಲ್ಲ. ಆರೋಗ್ಯ ಎಷ್ಟು ಮುಖ್ಯ ಅಂದ್ರೆ, ನಾವು ಎಷ್ಟು ದುಡ್ಡಿದ್ರು, ಏನ್ ಸಂಪಾದನೆ ಮಾಡಿದ್ರು ಅದು ವೇಸ್ಟ್. ಆರೋಗ್ಯ ಅಂತಂದ್ರೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ಆರೋಗ್ಯವಾಗಿರ್ಬೇಕು. ಹಂಗಿದ್ರೇನೆ ನಾವು ಈ ಜೀವನದಲ್ಲಿ ಈ ಜೀವನ ಸಾರ್ಥಕ ಆಗೋದು, ಇದ್ದಿದ್ದಕ್ಕೂ ಇದಾಗೋದು.
ಈ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯಾತಿ ಗಣ್ಯರು ಕೂಡ ಸಮ್ಮಿಲನಗೊಂಡಿದ್ದರು. Bureau report YKCB Rangaiah, Kannada Janashree news, Tumakuru.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.